Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಶನಿವಾರ ಭಾದ್ರಪದ ಮಾಸದ ಈ ದಿನ ಷಷ್ಠಿ ಬಂದಿದೆ. ಷಷ್ಠಿ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು, ಕಾರ್ತಿಕೇಯ ಸ್ವಾಮಿಯನ್ನು ಪೂಜಿಸುವಂಥ ದಿನ. ತಪ್ಪದೆ ನೀವು ಈ ಪರಿಹಾರವನ್ನು ನಿಮ್ಮ ಮನೆಯ ಬಾಗಿಲ ಹತ್ರ ಮಾಡ್ಕೊಳ್ಳಿ, ಹೊಸ್ತಿಲ ಹತ್ರ ಮಾಡ್ಕೊಳ್ಳಿ. ಲಕ್ಷ್ಮೀದೇವಿ ನಮ್ಮ ಮನೆಯ ಮೇಲೆ ಆ ತಾಯಿಯ ಪೂರ್ತಿ ಕೃಪಾ ಕಟಾಕ್ಷ ಅನ್ನೋದು ಬೀಳುತ್ತೆ. ಯಾಕಂದರೆ ಹೊಸ್ತಿಲು ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ನರಸಿಂಹ ಅವತಾರ ತಾಳಿದಂಥ ಸಂದರ್ಭದಲ್ಲಿ ಸ್ವಾಮಿ ಈ ಒಂದು ಹೊಸ್ತಿಲಿನ ಮೇಲೆ ಸಂಹಾರ ಮಾಡಿದಂಥದ್ದು. ಅದಕ್ಕೋಸ್ಕರ ಹೊಸ್ತಿಲು ಅನ್ನೋದು ಎಷ್ಟು ಪ್ರಾಶಸ್ತ್ಯ ಇರುತ್ತೆ, ಎಷ್ಟು ಶ್ರೇಯಸ್ಕರ ನಮ್ಮ ಮನೆ ಏಳಿಗೆ ಆಗೋದಕ್ಕೆ, ದುಡ್ಡು ಅನ್ನೋದು ನಮ್ಮನ್ನು ಆಕರ್ಷಿಸೋದಕ್ಕೆ. ಶನಿವಾರದ ದಿನ ನಾವು ವಿಷ್ಣು ಸ್ವಾಮಿಯನ್ನು ಪೂಜಿಸುವಂಥದ್ದು. ಹಾಗೆ ನಮಗೆ ಏನಾದರೂ ಈ ದೋಷಗಳಿದ್ದಾಗ, ಶನಿ ದೋಷಗಳಿಗೆ ತುಂಬ ಭಯ ಪಡ್ತಾ ಇದ್ದರೆ ಅಂತಹವರು ತಪ್ಪದೇ ಈ ಸಣ್ಣ ಪರಿಹಾರ ತುಂಬ ದೊಡ್ಡ ಎಫೆಕ್ಟ್ ಇರುತ್ತೆ, ಖುಷಿಯನ್ನು ಕೊಡುತ್ತೆ, ತುಂಬ ಆನಂದವಾಗಿ ನಾವಿರಬಹುದು. ಯಾಕಂದರೆ ಪರಿಹಾರ ಶಾಸ್ತ್ರಗಳಲ್ಲೇ ಮನುಷ್ಯನಿಗೆ ಪ್ರತಿಯೊಂದು ದಿನ, ವಾರ, ತಿಥಿ ಇದು ಎಲ್ಲವೂ ಕೂಡ ತುಂಬ ಮುಖ್ಯವಾಗಿರುತ್ತೆ. ನಾವು ಸಾಧಾರಣವಾಗಿ ಒಂದು ವಾರ ಏನೋ ಒಂದು ಪರಿಹಾರಗಳನ್ನು ಮಾಡ್ಕೊಳ್ತಾ ಇರ್ತೀವಿ ಅಂದ್ಕೊಳ್ಳಿ, ಸರಿಯಾಗಿ ರಿಸಲ್ಟ್ ಬಂದಿರೋದಿಲ್ಲ. ಆಗ ನಾವು ಏನು ಅಂದ್ಕೊಳ್ತೀವಿ ಅಂದರೆ, ನಮಗೆ ಯಾವುದೂ ಆಗ್ಬರೋದಿಲ್ಲ, ದೇವರ ಕೃಪೆ ಇಲ್ಲ, ದೇವರ ಅನುಗ್ರಹ ಇಲ್ಲ, ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಈ ಕೆಲವೊಂದು ಆಗೋದೇ ಇಲ್ಲ, ಎಷ್ಟು ಬೇಡ್ಕೊಂಡ್ರೂ ಕೂಡ ನಮ್ಮ ಸಮಸ್ಯೆಗಳು ಬಗೆಹರಿಯೋದಿಲ್ಲ ಅಂತಂದ್ಬಿಟ್ಟು ನಾವು ಅಂದ್ಕೊಳ್ತಾ ಇರ್ತೀವಿ. ಆದರೆ ಅದಕ್ಕೆ ವಿಶೇಷವಾದ ದಿನಗಳು ಅನ್ನೋದು ಕೂಡ ಇರುತ್ತೆ ಸ್ನೇಹಿತರೆ. ಈ ರೀತಿಯ ಸಂದರ್ಭಗಳಲ್ಲಿ ನಾವು ಏನೋ ಒಂದು ಪರಿಹಾರಗಳನ್ನು ಮಾಡಿಕೊಂಡಾಗ ತಪ್ಪದೇ ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ಯಾಕಂದರೆ ನಾವು ಗೊತ್ತಾಗೋದಿಲ್ಲ ನಮಗೆ, ಸುಮ್ಮನೆ ನಾವು ಆ ಕಣ್ಣೀರು ಹಾಕ್ತಾ ಇರ್ತೀವಿ, ಸಮಸ್ಯೆಗಳು ಬಿಟ್ಟು ಹೋಗ್ತಾ ಇಲ್ಲ ಅಂತ. ಆದರೆ ಯಾರಿಗೆ ತುಂಬ ಒಂದು ಸಮಸ್ಯೆಗಳು ಜಾಸ್ತಿ ಆದಾಗ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬಂದರೆ ಅವ್ರಿಗೆ ಬೇಗ ಬಗೆಹರಿಯುತ್ತೆ ಅನ್ನೋದಿದೆ. ಅದಕ್ಕೋಸ್ಕರ ಷಷ್ಠಿ ಬಂದಿರೋದ್ರಿಂದ ಶನಿವಾರ ಸಂಜೆ ನಮ್ಮ ಮನೆಯಲ್ಲೇ ಇದೆ ಈ ವಸ್ತುಗಳು. ಅದನ್ನು ತಗೊಂಡು ನಾವು ಹಾಕಿದ್ರೆ ನಮ್ಮ ಹೊಸ್ತಿಲ ಮೇಲೆ ನಮಗೆ ಬಂದಿರುವಂಥ ಕಠಿಣ ಸಮಸ್ಯೆಗಳು ದೂರ ಆಗುತ್ತೆ. ಎಷ್ಟೋ ಅವಮಾನಗಳು ಪಡ್ತಾ ಇರ್ತೀವಿ, ಬೇಡದೇ ಇರುವ ವಿಷಯಗಳನ್ನು ತಗೊಂಡು ನೋವು ಪಡ್ತಾ ಇರ್ತೀವಿ, ಅಥವಾ ನಮ್ಮ ಮೇಲೆ ಏನೋ ಒಂದು ಈ ರೀತಿ ಆದ ನಿಮ್ಮ ಮೇಲೇ ನಿಮಗೇನೆ ಆಗಿ ಬಂದಿರೋದು, ಕಷ್ಟಗಳು ನಿಮ್ಮನ್ನು ನೋಡೇ ಬಂದಿರೋದು, ಈ ಥರ ಕೆಲವೊಬ್ಬರು ಹೇಳ್ತಾರೆ. ಆಗ ನಮಗೆ ಕಷ್ಟ ಜಾಸ್ತಿ ಆಗುತ್ತೆ. ಅದನ್ನೆಲ್ಲ ಹೋಗ್ಲಾಡಿಸೋದಕ್ಕೆ ತುಂಬ ಜನಕ್ಕೆ ಶನಿವಾರದ ದಿನ ಮಾಡಿಕೊಳ್ಳುವ ಪರಿಹಾರಗಳು ನೀವು ನೋಡ್ತೀರಾ, ಕೇಳ್ತಾ ಇರ್ತೀರ. ಆದರೆ ಅದನ್ನು ಯಾರು ಮಾಡ್ಕೊಂಡಿರ್ತಾರೆ ನೋಡಿ, ಅವ್ರಿಗೆ ಒಳ್ಳೆ ರಿಸಲ್ಟ್ ಬಂದಿರುತ್ತೆ ಸ್ನೇಹಿತರೆ. ಇದನ್ನು ನೀವು ಮಾಡ್ಕೊಂಡು ನೋಡಿ. ಯಾಕಂದರೆ ನಮ್ಮ ಮನೆ ಅನ್ನೋದು ಮೊದಲು ನಮಗೆ ದೇವಸ್ಥಾನ. ನಾವು ಪ್ರಪಂಚದಲ್ಲಿ ಎಲ್ಲೇ ಓಡಾಡ್ಕೊಂಡು ಬಂದರೂ ಕೂಡ ಬರೋದು ನಮ್ಮ ಮನೆಗೇನೆ. ನಾವು ಎಷ್ಟೇ ಓಡಾಡ್ಕೊಂಡು ಬಂದರೂ ಕೂಡ ಅದು ಸ್ವಂತ ಮನೆ, ಬಾಡಿಗೆ ಮನೆ ಅನ್ನೋದು ಇರೋದಿಲ್ಲ. ಆ ಮನೆಯಲ್ಲಿ ನಮಗೊಂದು ನೆಮ್ಮದಿ ಅನ್ನೋದು ಇರಬೇಕು, ನಾವು ಚೆನ್ನಾಗಿ ಬದುಕಬೇಕು ಅನ್ನೋದಕ್ಕೆ ಈ ಪರಿಹಾರ ತುಂಬ ಈಸಿಯಾಗಿರುತ್ತೆ. ಎಷ್ಟೋ ಜನಕ್ಕೆ ಈ ಪರಿಹಾರಗಳನ್ನು ಮಾಡಿಕೊಂಡು ಕೇಳಿದಂಥ ಏನೇ ಒಂದು ಕೋರಿಕೆಗಳಿರಬಹುದು ನೆರವೇರುತ್ತೆ. ಯಾಕಂದರೆ ನಮ್ಮ ಮನೆಯಲ್ಲಿರುವ ನೆಗೆಟಿವನ್ನು ನಾವು ತೆಗೆದು ಬಿಸಾಕಿದಾಗ, ಅದು ಹೊರಟೋದಾಗ ಏನಾಗುತ್ತೆ ಅಂದರೆ ಪಾಸಿಟಿವ್ ಅನ್ನೋದು ಬರುತ್ತೆ. ಸಕಾರಾತ್ಮಕವಾಗಿರುವಂಥದ್ದು ಬಂದಾಗ ನಾವು ಮಾಡುವಂಥ ಎಲ್ಲ ಕೆಲಸಗಳು ಕೂಡ ಕೈಗೂಡುತ್ತೆ. ಆವಾಗ ನಮ್ಮನ್ನು ಯಾರು ಬೈತಾಯಿದ್ರು, ಯಾರು ಅವಮಾನ ಪಡ್ತಾಯಿದ್ರು, ಯಾರು ಅವಮಾನ ಮಾಡ್ತಾಯಿದ್ರು, ಅದು ಎಲ್ಲವೂ ಕೂಡ ರಿವರ್ಸ್ ಆಗಿಬಿಡುತ್ತೆ. ನಮ್ಗೆ ರೆಸ್ಪೆಕ್ಟ್ ಕೊಡೋದಕ್ಕೆ ಬರ್ತಾರೆ, ಹುಡುಕ್ಕೊಂಡು ಬರ್ತಾರೆ ನಮಗೆ ಏನಾದರೂ ಸಮಸ್ಯೆ ಇದೆ ಅಂತ ಹೇಳಿದ್ರೆ. ಆ ಥರ ಅದಕ್ಕೆ ಮುಖ್ಯವಾಗಿ ಹೊಸ್ಲ ಮೇಲೆ ಮಲ್ಕೊಳ್ಳುವಂಥವರು ತುಂಬ ಜನ ಇರ್ತಾರೆ. ಹಾಗೇ ತಲೆ ಹಾಕ್ಬಿಟ್ಟು ಆ ಥರ ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಹಾಗೆ ಯಾರಾದರೂ ಏನಾದರೂ ಕೇಳಿದ್ರೆ ಮನೆಯಿಂದ ಹೊರಗೆ ಹೋಗಿ ಕೊಡಬೇಕು, ಇಲ್ಲಾಂದರೆ ಅವ್ರು ಒಳಗಡೆ ಬಂದು ಕೊ ಈಸ್ಕೊಳ್ಬೇಕು. ಈ ಥರ ಮಾಡಬೇಕು. ನಾವು ನಾವೇನು ಮಾಡಿಬಿಡ್ತೀವಿ ಅಂದರೆ ಅರ್ಜೆಂಟಲ್ಲಿದ್ದಾಗ ಒಬ್ರು ಆಚೆ ಇರ್ತಾರೆ, ಒಬ್ಬರು ಒಳಗಡೆ ಇರ್ತಾರೆ, ಹೊಸ್ತಿಲ ಮೇಲೇ ಕೊಡುವಂಥದ್ದು. ಆ ಥರ ಕೊಟ್ಟಾಗ ನಮ್ಮ ಸಮಸ್ಯೆಗಳು ಹಾಗೇ ಉಳಿದು ಬಿಡುತ್ತೆ, ಇನ್ನೂ ಜಾಸ್ತಿ ಸಮಸ್ಯೆಗಳಾಗುತ್ತೆ. ಲಕ್ಷ್ಮೀ ದೇವಿಗೆ ಇದಿಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಈ ರೀತಿ ಬದಲಾವಣೆಗಳನ್ನು ಮಾಡ್ಕೊಳ್ಬೇಕು. ಹೊಸ್ತಿಲಿನ ಮೇಲೆ ನಾವು ಈ ಶಕ್ತಿದಾಯಕವಾದ ಈ ವಸ್ತುವನ್ನು ಹಾಕಿದ್ರೆ ಶನಿ ದೋಷಗಳು ಎಷ್ಟೇ ಇರಲಿ, ಶನಿವಾರ ಈ ಪರಿಹಾರ ಮಾಡ್ಕೊಂಡು ನೋಡಿ. ಯಾವುದೇ ದೊಡ್ಡ ಪೂಜೆಗಳು ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ. ದೊಡ್ಡ ದೊಡ್ಡ ಸಮಸ್ಯೆಗಳಿದೆ ನಮಗೆ ಬಗೆಹರಿತಾ ಇಲ್ಲ ಅನ್ನುವ ಚಿಂತೆನೇ ಬಿಟ್ಟುಬಿಡಿ, ಅಷ್ಟು ಚೆನ್ನಾಗಿರುತ್ತೆ. ಚೆನ್ನಾಗಿರುವಂಥ ಶುದ್ಧವಾದ ನೀರನ್ನು ಸ್ವಲ್ಪ ತಗೊಳ್ಳಿ. ಸ್ವಲ್ಪ ಕಪ್ಪೆ ಎಳ್ಳು ಬರುತ್ತಲ್ವ, ಈ ಎಳ್ಳು ಬಂದು ನಮ್ಮ ದೋಷಗಳನ್ನು ನಿವಾರಣೆ ಮಾಡುತ್ತೆ. ಜನ್ಮ ದೋಷಗಳಿದ್ದರೂ ಕೂಡ ಎಷ್ಟೋ ಜನಕ್ಕೆ ಶನಿ ದೋಷಗಳು ಅದು ಬಿಟ್ಟು ಹೋದರೆ ಸಾಕು, ಒದ್ದಾಡ್ತಾ ಇದ್ದೀವಪ್ಪ ಅಂತ.
ಏಳು ವರ್ಷ, ಹದಿನಾಲ್ಕು ವರ್ಷ ಈ ರೀತಿ ಸತತವಾಗಿ ಕಷ್ಟಪಡ್ತಾ ಇರ್ತಾರೆ. ಅಂಥವ್ರಿಗೆ ಅದು ರಿಲೀಫ್ ಕೊಡುತ್ತೆ. ನೀವು ನೀರಲ್ಲಿ ಒಂದು ಹತ್ತು ಹದಿನೈದು ನಿಮಿಷ ಮೊದಲೇ ಹಾಕ್ಬಿಟ್ಟು ಇಟ್ಟಿರಿ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದ್ದರೆ ಪಚ್ಚ ಕರ್ಪೂರವನ್ನು ಹಾಕಿ ಸ್ನೇಹಿತರೆ. ಪಚ್ಚ ಕರ್ಪೂರ ಶ್ರೀಮನ್ನಾರಾಯಣನಿಗೆ, ಮಹಾಲಕ್ಷ್ಮಿಗೆ ಇಷ್ಟ. ಇದನ್ನು ಹಾಕಿದಾಗ ಶ್ರೀಮನ್ನಾರಾಯಣ ಸಮೇತ ಮನೆಗೆ ಬರ್ತಾರೆ ಲಕ್ಷ್ಮೀದೇವಿ. ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿಬಿಟ್ಟಿದ್ದೆ. ಹೊಸ್ತಿಲ ಮೇಲೆ ನೀವು ಸ್ವಲ್ಪ ಸ್ವಲ್ಪನೇ ಪ್ರೋಕ್ಷಣೆ ಮಾಡಿ. ಇದು ಸಂಜೆ ಮೇಲೆ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಸಂಧ್ಯಾಕಾಲದಲ್ಲಿ ಯಾಕೆ ಮಾಡಬೇಕು ಅಂದರೆ, ಗೋಧೂಳಿ ಸಮಯ ಅಂದರೆ ಗೋವುಗಳು ಮನೆಗೆ ಬರುವಂಥ ಸಂದರ್ಭದಲ್ಲಿ ಲಕ್ಷ್ಮೀದೇವಿ ಗೋವುಗಳ ಜೊತೆ ಬರ್ತಾಳೆ, ಪ್ರತಿಯೊಬ್ಬರ ಮನೆಗೂ ಬರ್ತಾಳೆ. ನಾವು ಯಾವ ರೀತಿ ಮಾಡ್ಕೊಂಡಿದ್ದೀವಿ ಈ ಪರಿಹಾರಗಳನ್ನು ನೋಡಿ ಆ ತಾಯಿ ಖುಷಿಪಟ್ಟು ಸಂತೃಪ್ತಿಗೊಂಡು ಮನೆಗೆ ಬರ್ತಾಳೆ. ನಾವು ಈ ಥರ ಏನೂ ಮಾಡ್ಕೊಂಡಿಲ್ಲ, ಮನೆ ಮುಂದೆನೇ ಚಪ್ಪಲಿ ಬಿಟ್ಟಿದ್ದೀವಿ, ಕಸ ಗುಡಿಸ್ದೆ ಹಾಗೇ ಇಟ್ಟಿದ್ದೀವಿ ಅಂತ ಹೇಳಿದ್ರೆ ಆ ಮನೆ ಹತ್ರ ಬರೋದಿಲ್ಲ, ವಾಪಸ್ಸು ಹಾಗೆ ಹೊರಟೋಗ್ಬಿಡ್ತಾರೆ ತಾಯಿ. ಅದಕ್ಕೆ ಯಾವಾಗಲೂ ಅಷ್ಟೇ ನಾವು ಈ ಪರಿಹಾರಗಳನ್ನು ಶುದ್ಧವಾಗಿ ಒಂದು ಮನಸ್ಸಿಟ್ಟು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಪ್ರೋಕ್ಷಣೆ ಮಾಡಿ ಇಷ್ಟನ್ನು ಸಾಕು ಸ್ನೇಹಿತರೆ. ನೋಡಿ ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಯಾವ ಥರ ಬರ್ತಾಳೆ, ಐಶ್ವರ್ಯವನ್ನು ಒತ್ತು ಯಾವ ಥರ ತರ್ತಾಳೆ ಅಂತಂದ್ಬಿಟ್ಟು ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ.